ಮಲ್ಲಾಂಟಿ, ಮಲ್ಲಾಂಟಿ, ಮಲ್ಲಾಂಟಿ ಇಲ್ಲ ಅನಿಸುತ್ತೆ. ಹ್ಞೂ ಹ್ಞೂ ಯಾರಿದ್ದಾರೋ ಏನೋ, ಅವ್ರ ಮಗ ಇರಬೇಕು. ಹ್ಞೂ ಅವ್ರ ಮಗನ ಮೇಲೆ ನಾನು ಕಣ್ಣು ಹಾಕ್ಬಿಟ್ಟಿದ್ದೀನಿ. ಅವ್ರ ಮಗನ ಮಾತಾಡಿಸ್ಬೇಕು ಅಂತಲೇ ಬರ್ತೀನಿ. ಆದರೆ ಯಾವಾಗಲೂ ಮಲ್ಲಾಂಟಿ ಇರ್ತಾರೆ. ಇವತ್ತು ಮಲ್ಲಾಂಟಿ ಇಲ್ಲ ಅಂದರೆ ಸಾಕಪ್ಪ. ಮಲ್ಲಾಂಟಿ ಇಲ್ಲ ಅಂತಂದರೆ ನಾನು ಹೆಂಗೋನೋ ಇವ್ರನ್ನ ಮಾತಾಡಿಸ್ಬೇಕು. ಹ್ಞೂ, ಗೌರ್ಮೆಂಟ್ ಕೆಲಸ. ಹ್ಞೂ, ಹೆಂಗೋ ಮಾತಾಡಿಸ್ತೀನಿ. ಅವ್ರಂದರೆ ನನ್ನ ಹತ್ರ ಮಾತಾಡಲ್ಲ. ನಾನು ಎಂದೂ ಮಾತಾಡ್ಸಿಲ್ಲ, ಯಾವತ್ತೂ ಮಾತಾಡ್ಸಿಲ್ಲ. ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಹ್ಞೂ.
ಯಾರು? ಮಲ್ಲಾಂಟಿ ಇಲ್ಲ, ಅವರೆಲ್ಲ ಪೇಟೆಗೆ ಹೋಗಿದ್ದಾರೆ. ಏನೋ ತೊಗೊಂಡು ಬರಬೇಕು ಅಂತೇಳಿ ಸ್ವಲ್ಪ ಏನೋ ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ದಾರೆ.
ಓ ನವಿ, ಇಲ್ವಾ ಮಲ್ಲಾಂಟಿ? ನಾನು ಐದಾರೇನೋ ಅಂತ ಅಂದ್ಕಂಡೆ.
ಇಲ್ಲ ಇಲ್ಲ ಇಲ್ಲ, ಅವ್ರು ಆವಾಗಲೇ ಹೋದವರು. ಇನ್ನು ಸಾಯಂಕಾಲ ಆಗುತ್ತೆ ಅನಿಸುತ್ತೆ. ಏನೋ ನಮ್ಮ ಆಂಟಿರು ಬೇರೆ ಬರ್ತೀವಿ ಅಂತೇಳಿ ಹೇಳಿದರು, ಅದಕ್ಕೆ ಹೋಗಿದ್ದಾರೆ.
ನಿಮಗೆ ಡ್ಯೂಟಿ ಇಲ್ವಾ? ಯಾಕೆ ನೀವು ಕೆಲ್ಸಕ್ಕೆ ಹೋಗಿಲ್ಲ ನವೀನ್?
ಏ ಇಲ್ಲ, ಸ್ವಲ್ಪ ಹಿಂಗೆ ಒಂದೆರಡು ದಿವಸ ರೆಸ್ಟ್ ಮಾಡೋಣ ಅಂತ ರಜೆ ಹಾಕಿದ್ದೀನಿ. ಸ್ವಲ್ಪ ಬೇಜಾರು, ಅದಕ್ಕೆ ರಜೆ ಮಾಡಿದ್ದೀನಿ.
ಹೌದೇನು, ತುಂಬ ಚೆನ್ನಾಗಿದೆಯಪ್ಪ ನೀನು. ಹ್ಞೂ, ನನಗಂತೂ ನೀನು ನೋಡ್ತಾ ಇದ್ರೆ ಭಾಳ ಚೆನ್ನಾಗಿ ನಿನ್ನ ಫೇಸ್ ಆಗಿರ್ಬೋದು, ನಿನ್ನ ಎಲ್ಲ ಹೇರ್ ಸ್ಟೈಲು ಎಲ್ಲ ತುಂಬ ಇಷ್ಟ ಆಗ್ತೈತೆ. ಹ್ಞೂ, ನಿನಗೆ ಗೌರ್ಮೆಂಟ್ ಜಾಬಾ?
ಹಾಂ ಹೌದು, ಎರಡು ವರ್ಷ ಆಯಿತು ಪರ್ಮನೆಂಟಾಗಿ. ಮುಂಚೆ ಎಲ್ಲನ ಟೆಂಪ್ರವರಿಲಿ ಮಾಡ್ತಿದ್ದೆ. ಒಂದು ಮೂರು ವರ್ಷ ನಾನು ಟೆಂಪ್ರವರಿಲಿ ಮಾಡಿದೆ. ಆಮೇಲೆ ಇತ್ತೀಚೆಗೆ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ. ಹ್ಞೂ, ಎರಡು ವರ್ಷ ಆಯಿತು.
ಎಷ್ಟು ಸ್ಯಾಲ್ರಿ ಕೊಡ್ತಾರೆ ನಿನಗೆ?
ನನಗೆ ಸ್ಯಾಲ್ರಿ ಅಂದರೆ ಇವಾಗ ಎಷ್ಟು ಅಂದರೆ ಹೆಚ್ಚು ಕಡಿಮೆ ನನಗೆ ಒಂದು ಐವತ್ತರಿಂದ ಅರವತ್ತು ಸಿಗುತ್ತೆ. ಹ್ಞೂ, ಯಾಕೆ ಯಾಕೆ ಇದನ್ನೆಲ್ಲ ವಿಚಾರಿಸ್ತಾ ಇದ್ದೀರಾ? ನನ್ನ ಹತ್ರ ಯಾಕೆ ಕೇಳ್ತಾ ಇದೀಯಾ ಅಂತ ಗೊತ್ತಾಗ್ತಾ ಇಲ್ಲ ವೀಣಾ. ಹ್ಞೂ, ಯಾಕೆ ಕೇಳ್ತಾ ಇದೀಯಾ?
ಏನಿಲ್ಲ, ಸುಮ್ಮನೆ ಕೇಳಿದೆ. ನಾವು ಚಿಕ್ಕವಳಿದ್ದಾಗಿದ್ದಲೂ ನಾನು ನೋಡಿದ್ದೀನಿ ನಿನ್ನ. ನಾನು ಅವಾಗೆಲ್ಲ ನಮ್ಮ ಇಲ್ಲಿಗೆಲ್ಲ ಬರ್ತಿದ್ನಲ್ಲ, ಅವಾಗಿಂದಲೂ ನೋಡಿದ್ದೀನಿ ನವೀನ್. ಅದಕ್ಕೆ ನಾನು ಕೇಳಿದೆ ಅಷ್ಟೇ. ಹ್ಞೂ, ಇವಾಗ ಮಲ್ಲಮ್ಮಂಟಿ ಹತ್ರ ಮಾತಾಡೋಕೆ ಬರ್ತಿದ್ದೆ. ನೀವು ಒಳಗಡೆ ಇರ್ತಿದ್ರಿ, ನಾನು ಮಾತಾಡಿಸ್ತಿರ್ಲಿಲ್ಲ, ಅದೇ ಹೋಗ್ತಿದ್ದೆ. ಅದಕ್ಕೆ ಇವತ್ತು ಮಲ್ಲಮ್ಮಂಟಿ ಇರಲಿಲ್ವಲ್ಲ, ಅದಕ್ಕೆ ನೀವೇ ಮಾತಾಡ್ಸಿದ್ರಲ್ಲ, ಅದಕ್ಕೆ ನಿಮ್ಮ ಜೊತೆನೇ ಮಾತಾಡ್ತಿದ್ದೆ.
ಅಲ್ಲ, ನಾನು ನೋಡಿದ್ದೀನಿ ಬಿಡು ನಿನಗೆ. ನನಗೂ ಭಾಳ ದಿನದಿಂದ ಪರಿಚಯ, ಆದರೆ ಇತ್ತೀಚೆಗೆ ಮಾತಾಡ್ಸಿಲ್ಲ ಅಷ್ಟೇ. ಹ್ಞೂ, ಹೆಂಗೋ ಬಿಡತ್ಲಾಗೆ ಚೆನ್ನಾಗಿದೆಯಲ್ಲ. ಹ್ಞೂ, ಹೆಂಗೋ ನಿಮ್ಮನೆಯವ್ರು ಏನು ಕೆಲಸ ಮಾಡ್ತಾರೆ?
ಅಯ್ಯೋ, ಏನು ಹೇಳ್ತೀಯ ಬಿಡು, ನನ್ನ ಗಂಡನ ಕತೆನ ಹೇಳ್ಬಾರ್ದು. ತುಂಬ ಒಂಥರ ನನಗೆ ಹಿಂಸೆ ಆಗ್ಬಿಟ್ಟೈತೆ. ಅಯ್ಯೋ, ಏನು ಹೇಳ್ತೀಯ ಬಿಡು, ನಮ್ಮಪ್ಪ ನಮ್ಮಮ್ಮ ಏನೂ ಕೇಳಲ್ಲ ಹೇಳಲ್ಲ. ಅಯ್ಯೋ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ ನವೀನ್, ಏನು ಮಾಡೋದು?
ಏನು ಮಾಡೋಕ್ಕಾಗಲ್ಲ. ಹ್ಞೂ, ಮನೆ ಅಂದಮೇಲೆ ಎಲ್ಲ ಬರ್ತಾ ಇರ್ತವೆ ಸಮಸ್ಯೆಗಳು. ಸಂಸಾರ ಅಂದಮೇಲೆ ಒಂದು ಬರುತ್ತೆ ಒಂದು ಹೋಗುತ್ತೆ. ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗಬೇಕು. ಹ್ಞೂ, ಸುಮ್ಮನೆ ಜಗಳ ಆಡೋದ್ರಿಂದ ಯಾವುದೂ ಇರೋದಿಲ್ಲ. ಚೆನ್ನಾಗಿ ಹೊಂದಾಣಿಕೆಯಿಂದ ಇದ್ಕೊಂಡು ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಸುಮ್ಮನೆ ಜಗಳ ಮಾಡ್ಕೊಳ್ಳೋದ್ರಿಂದ ಯಾವುದೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ನಾವು ಚೆನ್ನಾಗಿ ಹೊಂದ್ಕೊಂಡು ಹೋಗಬೇಕು.
ಇಲ್ಲ, ಅಡ್ಜಸ್ಟ್ ಆಗ್ತಾನೆ ಇಲ್ಲ. ನನಗಂತೂ ಬೇಜಾರಾಗ್ಬಿಟ್ಟೈತೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ.
ಓ ಏನು ವೀಣಾ, ಏನೋ ಹೇಳ್ತಾ ಇದೀಯಾ? ನವೀನ್ ಹತ್ರ ಏನೋ ಮಾತಾಡ್ತಾ ಇದೆಯಲ್ಲೇ? ಏನಿಲ್ಲ ಶಾರದಕ್ಕ, ಸುಮ್ಮನೆ ನಾನು ಮಲ್ಲಮ್ಮ ಆಂಟಿ ಹತ್ರ ಮಾತಾಡೋಣ ಅಂತ ಹೇಳಿ ಬಂದ. ನವೀನ್ ಇಲ್ಲಿದ್ದರು, ಅದಕ್ಕೆ ನವೀನ್ ಜೊತೆ ಮಾತಾಡ್ತಿದ್ದೆ. ಅದಕ್ಕೆ ಬಿಡು ಹೆಂಗೋ ಚೆನ್ನಾಗಿದೆಯಲ್ಲ ಅಂತಂದರು. ನನ್ನ ಕಷ್ಟ ಹೇಳ್ಬಾರ್ದಪ್ಪ, ನನ್ನ ಕಷ್ಟ ಈ ರೀತಿ ಐತೆ, ನನಗೆ ಇವಾಗ ಹೇಳ್ಬಾರ್ದು, ನನಗಿಂಥ ಪರಿಸ್ಥಿತಿ ಬಂದೈತೆ ಅಂತ ಹೇಳಿ ಮಾತಾಡ್ತಿದ್ದೆ. ಹ್ಞೂ ನನ್ನ ಕಷ್ಟ ಏನಿದೆ ಅದನ್ನು ಹೇಳ್ಕೊಂತಿದ್ದೆ. ಏನು ಕಷ್ಟ ಯಾರ ಹತ್ರ ಹೇಳ್ಕೊಂಡ್ರೆ ಏನಂತೆ, ನಾವು ಚೆನ್ನಾಗಿರ್ಬೇಕಷ್ಟೇ. ಹ್ಞೂ ಅಲ್ವಾ ನವೀನ್? ಅಲ್ಲ, ಇವಾಗ ಯಾರ ಹತ್ರ ಕಷ್ಟ ಹೇಳ್ಕೊಂಡ್ರೆ ನಮ್ಮ ಕಷ್ಟ ಬಗೆಹರಿಯಲ್ಲ, ನಾವು ಸರಿ ಮಾಡ್ಕೋಬೇಕಷ್ಟೇನೆ. ಅಲ್ಲ ನೀನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು, ಕೆಲ್ಸಕ್ಕೆ ಹೋಗು ಅಂತಾನಂತೆ, ಕೆಲ್ಸಕ್ಕೆ ಹೋಗ್ಕೊಂಡು ಇರ್ಬೇಕಮ್ಮ. ಅಯ್ಯೋ ನನ್ನ ಕಷ್ಟ ನನಗೆ ಈ ಶಾರದಾಕ ಇಲ್ಲಿ ನೋಡಿ, ನನಗೆ ಕೆಲ್ಸಕ್ಕೆ ಹೋದರೆ ಕಾಲು ನೋವು ಕೈ ನೋವು, ನನಗೆ ತಡ್ಕೊಂಬಕ್ಕಲ್ಲ, ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕೆ ಹೋದರೆ ಒಂಥರ ಸುಸ್ತು ಆ ರೀತಿ ಆಗುತ್ತೆ ನನಗೆ. ಹ್ಞೂ ಏನು ಮಾಡೋದು, ಅವಳು ಇವಳು ಇದ್ದಾಳಲ್ಲ ಗಿರ್ಜಿಂಬೆ, ಅವಳೆಲ್ಲ ಹೇಳ್ಕೊಡ್ತಾಳೆ ಅವ್ರ ಅಣ್ಣವ್ರಿಗೆ. ಹ್ಞೂ ಎಲ್ಲ ಹೇಳ್ಕೊಟ್ಟು ಹಿಂಗೆ ಮಾಡೋದು. ನನ್ನ ಮೇಲೆ ಎಲ್ಲೂ ದ್ವೇಷ ಇಕ್ಕೊಂಡವಳೆ. ಹ್ಞೂ ನಾನು ಹೇಳ್ದೆ ಅಂತೇಳಿ ಎರಡೆಳೆ ಸರ ಮಾಡಿಸ್ಕೊಂಡವಳೆ ಗೊತ್ತೇ ಅವಳು, ಎರಡೆಳೆ ಸರನ ಅವ್ರ ಅಣ್ಣ ಇರ್ತಾ ಮಾಡಿಸ್ಕೊಂಡವಳೆ. ನನ್ನ ಮೇಲೆ ಭಾಳ ಸಿಟ್ಟಿಕ್ಕೊಂಡವಳೆ. ಹ್ಞೂ ನನ್ನ ಮೇಲೆ ಸಿಟ್ಟಿಕ್ಕೊಂಡಿರೋದಕ್ಕೆ ಅವಳು ಹಿಂಗೆಲ್ಲ ಮಾಡ್ತಾ ಇರೋದು.
ಅಲ್ಲ, ನೀನು ಹೊಂದಾಣಿಕೆಯಿಂದ ಇರಬೇಕು. ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳಬೇಕು. ಕೆಲ್ಸಕ್ಕೆ ಹೋಗು ಅಂತಾರ, ಹೋಗು, ಕೈಲಾದಷ್ಟು ಕೆಲಸ ಮಾಡು, ದುಡ್ಕೊಂಡು ತಿನ್ನು. ಇನ್ನೇನು ಮಾಡೋಕ್ಕಾಗುತ್ತೆ ವೀಣಾ, ದುಡ್ಕೊಂಡು ತಿನ್ಬ ತಿನ್ನಲೇಬೇಕು. ಹ್ಞೂ ಈಗ ನಮ್ಮಮ್ಮಯ್ಯ ಹತ್ರ ಬಂದಾಗ ನಮ್ಮಮ್ಮಯ್ಯನೂ ಅದೇ ತಾನೇ ಹೇಳೋದು ನಿನಗೆ. ನಮ್ಮಮ್ಮ ಎಲ್ಲರಿಗೂ ಹೇಳೋದು ಅದೇಯ. ಹ್ಞೂ ಕೆಲಸ ಮಾಡಿ ದುಡ್ಕೊಂಡು ತಿನ್ನಿ ಅಂತಲೇ ಹೇಳೋದು.
ಇಲ್ಲ, ಆ ಥರ ಆದರೆ ಪರವಾಗಿಲ್ಲ, ನನ್ನ ಕಷ್ಟ ಹೇಳ್ಬಾರ್ದು. ಮನೇಲಿ ಈಗ ಅವ್ರ ಅತ್ತಿಗೆ ಇದ್ದಾರಲ್ಲ, ಅವ್ರ ಅತ್ತಿಗೆ ಹೇಳ್ಬಿಟ್ಟವನೆ ಪಾತ್ರೆನ ಎರಡೆರಡು ಸತಿ ತೊಳಿಯೋಕಿಡು ಅಂತ, ಎರಡೆರಡು ಸತಿ ಪಾತ್ರೆ ತೊಳಿಬೇಕು. ನನಗಂತೂ ಬೇಜಾರಾಗ್ಬಿಟ್ಟೈತೆ, ಈ ಜೀವನನೇ ಬೇಡಪ್ಪ ಅಂತ ಅನ್ನಿಸ್ಬಿಟ್ಟೈತೆ. ಏನೋ ಮಲಮಂಟಿ ನಿಮ್ಮ ಮನೆಗೆ ಬಂದಾಗ ಒಂಥರ ನೆಮ್ಮದಿ ಆಗುತ್ತೆ, ಮಲಮಂಟಿ ಜೊತೆ ಮಾತಾಡಿಕೊಂಡು ನನಗೊಂಥರ ಏನೋ ಮನ್ಸಿಗೆ ನೆಮ್ಮದಿ ಆದಂಗೆ ಆಗುತ್ತೆ. ಹ್ಞೂ ಹಿಂಗೆ ಅದಕ್ಕೆ ನಾನು ಬರೋದಷ್ಟೇ. ಅಲ್ಲ ಇವಾಗ ಅವನು ಹೇಳ್ದಂಗೆ ಕೇಳ್ತಾ, ನೀನು ಹೇಳ್ದಂಗೆ ಕೇಳಿದ್ರೆ ಅವನು ಚೆನ್ನಾಗಿರ್ತಾನೆ. ಅದಕ್ಕಾಗಿನೇ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗು. ಏನು ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋದ್ರೂ ಹೆಂಗೋ ಮೇಂಟೈನ್ ಆಗುತ್ತೆ.
ಅದೇ ಅಪ್ಪ, ಹ್ಞೂ ಯಾವುದಾದ್ರೂ ಒಂದು ಬಟ್ಟೆ ಅಂಗಡಿಗೋ ಏನಕ್ಕಾದ್ರೂ ಒಂದು ಸಣ್ಣ ಅಂತ ಕೆಲ್ಸಕ್ಕೆ ಹೋಗ್ಬೋದು. ಹ್ಞೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಾದರೂ ಆರಾಮಾಗೆ ಇವಾಗ ಇರ್ಬೋದು. ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ರಾಯ್ತು.
ಅಯ್ಯೋ ನಮ್ಮಪ್ಪ ನಮ್ಮಮ್ಮಯ್ಯ ಅವರೇ ನನ್ನ ಸೇರಲ್ಲ. ಹ್ಞೂ ನಮ್ಮಪ್ಪಯ್ಯ ನಮ್ಮಮ್ಮ ಹೆಂಗೆ ನನ್ನ ಬಾಯಿಗೆ ಬಂದಂಗೆ ಬೈದರು ಸ್ವಲ್ಪ ದಿನ ತವ್ರ ಮನೆಗೆ ಹೋಗಿದ್ಕೆ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರಕ್ಕಂದ್ರೆ ಇವಾಗ ಬಟ್ಟೆ ಅಂಗಡಿಗೆ ಹೋದರೆ ಹೆಂಗಂದ್ರೂ ನಿಂತ್ಕೊಂಡೇ ಕೆಲಸ ಮಾಡ್ತಿರ್ಬೇಕು. ಅದು ಬೆಳಗ್ಗೆ ಹೋಗಿ ಸಾಯಂಕಾಲ ಗಂಟ ಇರುತ್ತೆ ಕೆಲಸ. ಗಾರ್ಮೆಂಟ್ಸ್ಗೆ ಹೋದರೆ ಗಾರ್ಮೆಂಟ್ಸಿನ ಕೆಲಸ ನನಗೆ ಆಗೋದಿಲ್ಲ, ತುಂಬ ಹೀಟು. ಈಗ ಯಾವ ಕೆಲ್ಸಕ್ಕೆ ಹೋಗೋದು? ಹ್ಞೂ ಹೋಟ್ಲ್ ಕೆಲ್ಸಕ್ಕೆ ಹೋಗೋದು ಅಂತಂದರೆ ಅದನ್ನು ಯಾರು ಮಾಡ್ತಾರಪ್ಪ? ನನ್ನಂಥ ಹುಡುಗಿ ಅಂಥವಳು ಹೋಟ್ಲ್ ಕೆಲಸ ಮಾಡೋಕ್ಕಾಗಲ್ಲ. ಈಗ ಯಾವುದಾದ್ರೂ ನನಗೆ ಆರಾಮ್ಸೆ ಇರೋ ಅಂಥ ಕೆಲಸ ಸಿಕ್ಕರೆ ಮಾಡ್ಬೋದು, ಅಂಥ ಕೆಲಸಗಳು ಯಾವುದು ಸಿಗಲ್ಲ. <laughs> ಆರಾಮಾಗಿರೋ ಕೆಲಸಗಳಂದರೆ ಯಾವ ಸಿಗ್ತಾವೆ ಹೇಳು ವೀಣಾ?
ಆರಾಮ್ಸೆಗಿರೋ ಕೆಲಸಗಳು ಅಂತಂದರೆ <laughs> ಅಲ್ಲ, ಆರಾಮ್ಸೆಗಿರೋ ಅಂಥ ಕೆಲಸಗಳು ಯಾವೂ ಸಿಗಲ್ಲ ಇವಾಗ. ಯಾರು ಕುಂಡ್ರಿಸ್ಕೊಡ್ತಾರೆ ಹೇಳು?
ಅದೇನಪ್ಪ, ಯಾರು ಇವಾಗ ಅಷ್ಟು ಸುಲಭ ಕೆಲಸ ಕೊಡಲ್ಲ. ಗೌರ್ಮೆಂಟ್ ಕೆಲಸದವ್ರಿಗೆ ಆಗಲಿ ತುಂಬ ರಿಸ್ಕ್ ಇರುತ್ತೆ. ಯಾವುದೇ ಸಂಬಳ ಕೊಡೋರಾಗಿ ತುಂಬ ರಿಸ್ಕ್ ತಗೊಂಡೇ ಅವರು ಸಂಬಳ ಕೊಡೋದು. ಹ್ಞೂ ತುಂಬ ಕಷ್ಟ ಇವಾಗಿನ ಕಾಲದಲ್ಲಿ. ಏನು ಮಾಡೋಕ್ಕಾಗಲ್ಲ. ಹ್ಞೂ ಹೆಂಗೆ ಬರುತ್ತೋ ಹಂಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಅವನಿಗೆ ಕೇಳಿಬಿಟ್ಟು ನಿನ್ನ ಗಂಡನಿಗೆ ಈಗ ಅವ್ನಿಗೆ ಹೇಳು, ಅನಿಲುಂಗೆ ಯಾವುದಾದ್ರೂ ಒಂದು ಕೆಲಸ ನೋಡಿ ನನ್ನ ಒಳ್ಳೆ ಕೆಲ್ಸಕ್ಕೆ ಸೇರಿಸಪ್ಪ ಅಂತ ಹೇಳಿ ಹೇಳು.
ಇಲ್ಲ, ಆಗಲ್ಲ, ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ. ಕೆಲಸ ಮಾಡೋಕೆ ಏನಾದರೂ ನನಗೆ ಆಗಂಗಿದ್ರೆ ನಾನು ಹೇಳಿಸ್ಕೊಂತಾನೆ ಇರಲಿಲ್ಲ ಯಾರ ಹತ್ರ. ನಾನು ಕೆಲಸ ಮಾಡ್ತಿದ್ದೆ. ಏನು ಮಾಡ್ತೀನಿ, ನನಗೆ ಆಗಲ್ಲ ಕೆಲಸ ಮಾಡೋಕ್ಕೆ. ಹ್ಞೂ ಆಗಂಗಿದ್ರೆ ನನ್ನ ದೇವ್ರ ಆಣೆಗೂ ನಾನು ಯಾರ ಹತ್ರನೂ ಹೇಳಿಸ್ಕೊಂತಿರ್ಲಿಲ್ಲ. ನಾನು ಕೆಲಸ ಮಾಡ್ತಿದ್ದೆ. ನಾನು ಹೇಳ್ಬಾರ್ದು ನನ್ನ ಕೆಲಸನ. ಹ್ಞೂ ಅದಕ್ಕೆ ನಿಮ್ಮ ಜೊತೆ ಮಾತಾಡೋಕ್ಕೂ ನಿಮ್ಮನ್ನೆಲ್ಲ ನೋಡಿದ್ರೆ ಎಷ್ಟೋ ಒಂಥರ ಸಮಾಧಾನ ಆಗುತ್ತೆ ಅಂತೇಳಿ ಬರೋದು ನಾನು. ನಿಮ್ಮ ಜೊತೆ ಮಾತಾಡೋಕ್ಕೂ ಅದಕ್ಕೂ ಬರ್ತಾ ಇರ್ತೀನಿ. ಹ್ಞೂ ಮಲ್ಲಮಂಟಿ ಬಂದಾಗ ಬರ್ತೀನಪ್ಪ ನಾನು. ಸ್ವಲ್ಪ ಕೆಲಸ ಇತ್ತು ಅದಕ್ಕೆ. ಮತ್ತೆ ನಿಮ್ಮನ್ನು ನೋಡಿ ನಿಮ್ಮ ಹತ್ರ ಮಾತಾಡಿದ್ರೆ ಎಷ್ಟೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ನಿಮ್ಮ ಮನೆ ಹತ್ರ ಬರ್ತಾ ಇರ್ತೀನಿ. ಹ್ಞೂ ಹೆಂಗೋ ಬಿಡಪ್ಪ ನಿಂದು ಗೌರ್ಮೆಂಟ್ ಜಾಬು. ಹ್ಞೂ ಹೆಂಗೋನೋ ಲೈಫ್ ಸೆಟ್ಲ್ ಮಾಡಿಕೊಂಡೆ. ಹ್ಞೂ ಹುಡುಗಿ ನೋಡಲ್ಲ, ಇನ್ನೂ ಮದುವೆ ಆಗಲ್ಲ.
ಏ ಇನ್ನೂ ಸದ್ಯಕ್ಕೆ ಅಂಥದ್ದೆಲ್ಲ ನಾನು ಯೋಚನೆ ಮಾಡಿಲ್ಲ. ಮದುವೆದು ಅದೆಲ್ಲನ ಹ್ಞೂ ಅದೆಲ್ಲ ಯೋಚನೆ ಮಾಡಿಲ್ಲ. ನೋಡ್ಬೇಕು ಇನ್ನೂ ಸ್ವಲ್ಪ ದಿನ ಬಿಟ್ಟು. ಸದ್ಯಕ್ಕಂತೂ ಆ ಥರ ಏನೂ ಪ್ಲ್ಯಾನಿಂಗ್ ಇಲ್ಲ. ನೋಡೋಣ ಇನ್ನು ಮುಂದೆ ಏನೇನೈತೆ, ಯಾ ನಮ್ಮ ಹಣೆ ಬರದಲ್ಲಿ ಏನಿದೆ ಏನು ಎತ್ತ ಅಂತೇಳಿ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹ್ಞೂ ಇವಾಗ ಸದ್ಯಕ್ಕಂತೂ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ವೀಣಾ.
ಸರಿ ಆಯ್ತು ಹೇಳು. ಹ್ಞೂ ನಿಮ್ಮ ಜೊತೆ ನಾನು ಮಾತಾಡಬೇಕು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾತಾಡ್ತೀನಿ. ಏನೋ ಒಂದು ವಿಚಾರ ಮಾತಾಡ್ಬೇಕು, ಏನಾದರೂ ಒಂದು ಮಾತಾಡಬೇಕು. ನೆಕ್ಸ್ಟ್ ಟೈಮ್ ಮಾತಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ಏನು ಮಾಡೋದು, ನನಗೂ ಒಂಥರ ಬೇಜಾರು. ನನ್ನ ಮನಸ್ಸಲ್ಲಿರೋದು ಉಳ್ಕೋಬೇಕಂದ್ರೆ ಒಂಥರ ಭಯ ಆಗ್ತೈತೆ. ನಾವಿನ್ನು ಮಾತ್ರ ಮಾತಾಡೋಣ ಅಂತ ಅಂದ್ಕೊಂಡೆ, ಆದರೂ ಒಂಥರ ಭಯ, ಅದಕ್ಕೆ ಸುಮ್ಮನಾಗಿದ್ದೀನಿ. ಏನು ಮಾಡೋದು ಏನೋ ಅಂತ ಅನ್ನಿಸ್ತೈತೆ. ಹ್ಞೂ ಗೌರ್ಮೆಂಟ್ ಕೆಲಸ, ನಾನು ಅದಕ್ಕೆ ನವೀನ್ ಮೇಲೆ ಕಣ್ಣಾಕ್ಬಿಟ್ಟಿದ್ದೀನಿ. ಹ್ಞೂ ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.